ಪ್ರಧಾನಮಂತ್ರಿ ಆವಾಸ ಯೋಜನೆಯಡಿಯಲ್ಲಿ ಭಾರೀ ಭ್ರಷ್ಟಾಚಾರ, ಅಬ್ದುಲ್ ಕರೀಂ ಆರೋಪ. ಪ್ರಧಾನಮಂತ್ರಿ ಆವಾಸ ಯೋಜನೆಯಡಿ ಭಾರೀ ಮಟ್ಟದ ಭ್ರಷ್ಟಾಚಾರ ನಡೆಯುತ್ತಿದೆ ಎಂದು ನಿರಾಶ್ರಿತ ಫಲಾನುಭವಿ ಅಬ್ದುಲ್ ಕರೀಂ ಆರೋಪಿಸಿದ್ದಾರೆ. ಬಡವರಿಗೆ ಸಿಗಬೇಕಾದ ಸೌಲಭ್ಯಗಳು ಶ್ರೀಮಂತರ ಪಾಲಾಗುತ್ತಿದ್ದು, ಇದು ಯಾವ ನ್ಯಾಯ ಎಂದು ಅವರು ಪ್ರಶ್ನಿಸಿದ್ದಾರೆ. ಸುಮಾರು 3-4 ವರ್ಷಗಳಾದರೂ ಮನೆಗಳು ನಿರ್ಮಾಣವಾಗಿಲ್ಲ. ಸ್ಲಂ ಬೋರ್ಡ್ ವ್ಯಾಪ್ತಿಯನ್ನ ಮೀರಿ ಕಾನೂನು ಬಾಹಿರವಾಗಿ ಮನೆಗಳನ್ನು ನಿರ್ಮಾಣ ಮಾಡಿಸಿಕೊಂಡವರಿಗೆ ಕಠಿಣ ಶಿಕ್ಷೆ ವಿಧಿಸಬೇಕೆಂದು ಅವರು ಒತ್ತಾಯಿಸಿದ್ದಾರೆ. ಬಡವರ ಅನ್ನವನ್ನ ಕಸಿದುಕೊಂಡು ತಿಂದವರ ವಿರುದ್ಧ ತನಿಖೆ ನಡೆಸುವ ಉದ್ದೇಶದಿಂದ ಪ್ರತಿ ತಿಂಗಳ ಮೊದಲ ತಾರೀಕಿನಂದು ಟಾಸ್ಕ್ ಫೋರ್ಸ್ ರಚಿಸುವಂತೆ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಗಿದೆ ಎಂದು ಅಬ್ದುಲ್ ಕರೀಂ ತಿಳಿಸಿದರು. ನಾನು ಕೂಡ ಸ್ಲಂ ಬೋರ್ಡ್ ಫಲಾನುಭವಿ. ಈ ಹಿಂದೆ ಡಿಡಿ ಹಣವನ್ನ ಕೂಡ ಪಾವತಿಸಿದ್ದೇನೆ. ಆದರೆ ಅಧಿಕಾರಿಗಳನ್ನ ಕೇಳಿದರೆ ನಾಳೆ ನಾಡಿದ್ದು ಎಂದು 2-3 ವರ್ಷಗಳಿಂದ ಹಾರಿಕೆ ಉತ್ತರವನ್ನ ನೀಡುತ್ತಿದ್ದಾರೆ. ಇದರಿಂದ ಮನನೊಂದು ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ದೇನೆ. ತಪ್ಪಿತಸ್ಥರ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಅವರು ಮಾಧ್ಯಮದವರ ಮುಂದೆ ತಮ್ಮ ಅಳಲು ತೋಡಿಕೊಂಡರು. ನ್ಯೂಸ್ jevargi ಸುದ್ದಿ ನಂ 1.
ಏನಾಗಿದೆ, ಗುತ್ತಿದಾರರು ಬೇಕಾ ಬಿಟ್ಟಿಲ್ಲ, ತಾರತಮ್ಯ ಮಾಡಿದ್ದಾರೆ. ಬಡವರು ಬಂದಿದ್ದ ಮನೆಯೆಲ್ಲ ಶ್ರೀಮಂತರಿಗೆ ಕೊಟ್ಟು ಒಂದೊಂದ್ ಮನೆ, ಎರಡೆರಡು ಮನೆ, ಮೂರ್ ಮೂರ್ ಮನೆ, ಹೀಗೆ ಹಲವಾರು ಶ್ರೀಮಂತರಿಗೆ ಮನೆ ಇದ್ದವರಿಗೆ ಮಾತ್ರ ಮನೆ ಕೊಟ್ಟಿದ್ದಾರೆ. ಮತ್ತು ಬಡವರಿಗೆ ಏನಪ್ಪಾ ಅಂದ್ರೆ ಅವ್ರಿಗೇನು ಅವಕಾಶನೇ ಇಲ್ಲ. ಬಾಡಿಗೆ ಮನೆಯಲ್ಲಿ 3-4 ವರ್ಷ ಹೀಗೆ ಸತತವಾಗಿ ಅಲ್ಲಿದಾಡಿ ಅಲ್ಲಿದಾಡಿ ಬೇಸತ್ತು ಅವ್ರ ನೌಕರಿ ಇದ್ದವ್ರು ಸಹ ಮನೆ ಮಾಡಿದ್ದಾರೆ ಅವರು. ಅದಕ್ಕೆ ನಾ ಎಲ್ಲ ಅದೇ 3 ವರ್ಷ ಅವ್ರ ಬಳಿ ನಾ ಕೆಲಸ ಮಾಡಿದ್ದೇನೆ ಸ್ಲಂ ಬೋರ್ಡ್ ನಲ್ಲಿ. ಸಿಮೆಂಟ್ ಆಲಿ, ಸ್ಟೀಲ್ ಆಲಿ, ಇತ್ಯಾದಿ ಕಂಕರ್ ಆಲಿ, ಉಸುಕಾಲಿ, ಪರ್ಸಿ ಆಲಿ, ಯಾವ್ದೂ ಸಾಮಗ್ರಿ ನಾವು ಬಿಲ್ಡಿಂಗ್ ವರ್ಕ್ ಎಲ್ಲ ಮೆಟಲ್ ಹಾಕಿದ್ದೇನೆ. ನನಗೆಲ್ಲ ಗೊತ್ತಿದೆ ಅವ್ರು ಎಲ್ಲಿ ಮನೆ ಕಟ್ಟಿದ್ದಾರೆ, ಎಲ್ಲಿ ಇಲ್ಲ, ಮತ್ತೆ ಒಂದೊಂದ್ ಮನೆಗೆ SSD ಕೊಟ್ಟಿದ್ದಾರೆ, SS ಇಲ್ಲ ಅಂತ ಎಲ್ಲ ಗೊತ್ತಾಗಿದೆ ನನಗೆಲ್ಲ. ಇವೆಲ್ಲಿ ಸ್ಲಂ ಬೋರ್ಡ್ ವ್ಯಾಪ್ತಿ ಬಿಟ್ಟು ಬೇರೆ ಬೇರೆ ವ್ಯಾಪ್ತಿಯಲ್ಲಿ ಕೊಟ್ಟಿದ್ದಾರೆ ಅವರು. ಅದೇ ಅಲ್ಲಿ ಸ್ಲಂ ಬೋರ್ಡ್ ಕೆಲಸ ಲೂಟಿ ಮಾಡಿದ್ದಾರೆ ಅವರು. ಅದಕ್ಕೆ ನಾ ಏನಂತೀನಿ, ಇದಕ್ಕೆ ಎಲ್ಲರೂ ನನಗೆ ಸಹಕರಿಸಬೇಕು. ಮತ್ತೇನಪ್ಪಾ ಅಂದ್ರೆ ನಿಮ್ದು ಸಪೋರ್ಟ್ ಬೆಂಬಲ ಎಲ್ಲ ಇರ್ಬೇಕಂತ ಹೇಳ್ತಾ ಇದ್ದೀನಿ. ಇನ್ನೊಂದು ಮಾತು ನಿಮ್ಗೆ ಏನು ಹೇಳ್ತೇನಪ್ಪಾ ಅಂದ್ರೆ, ಇದು ಸ್ಲಂ ಬೋರ್ಡ್ ಬರೇ ಬಡವ್ರಿಗೆ ಬಂದಿದ್ದು ವಿಷಯ ಇದು, ಮತ್ತೊಬ್ಬರಿಗೆ ಕೊಡೋದಿಲ್ಲ ಇದು. ಶ್ರೀಮಂತರಿಗಾಲಿ, ಗುತ್ತಿದಾರಿಗಾಲಿ, ಮತ್ತೊಬ್ಬರಿಗೆ ನೌಕರಿದವರಿಗಾಲಿ ಆ ತರ ಒಂದು ಕೊಡ್ಲೇಬಾರ್ದಂತ ಇದು. ನಂದು ಡಾಕ್ಯುಮೆಂಟ್ಸ್ ತಗೊಂಡು 3-4 ವರ್ಷ ಹಿಂಗೆ ಮಾಡಿದ್ದಾರೆ ಅವರು. ಅದಕ್ಕೆ ಟಾಸ್ಕ್ ಫೋರ್ಸ್ ಸಮಿತಿ ರಚನೆ ಮಾಡಂತ DC madam ಅದು ಹೇಳಿದ್ದೇನೆ. ಅವ್ರು ಕೂಡಲೇ ಇದಕ್ಕೆ ಸ್ಪಂದಿಸ್ತೀವಿ ಅಂತ ನಮ್ಮ ಭರವಸೆ ಕೂಡ ನೀಡಿದ್ದಾರೆ. ಅದಕ್ಕೆ ಇನ್ನು ಒಂದು ಕೆಲವೇ ದಿನಗಳಲ್ಲಿ ಇದು ಟಾಸ್ಕ್ ಫೋರ್ಸ್ ಸಮಿತಿ ರಚನೆ ಆಗಿ ಇದಕ್ಕೆ ಇನ್ಕ್ವೈರಿ ಮೇಲೆ ಬರ್ತಾರೆ. ಬಂದ ಮೇಲೆ ಇನ್ಕ್ವೈರಿ ಆದ ಮೇಲೆ ತಪ್ಪಿತಸ್ಥರನ್ನು ಶಿಕ್ಷೆಗೆ ಒಳಪಡಿಸಬೇಕಾಗಿ ನಾವು ವಿನಂತಿ ಮಾಡ್ಕೇಸಿ ಇದು ವಿಡಿಯೋ ಮುಖಾಂತರ ನಿಮ್ಗೆ ಹೇಳ್ತಾ ಇದ್ದೇವೆ.
ನಿಮ್ಮ ಹೆಸರು ಸರ್?
ಅಬ್ದುಲ್ ಕರೀಂ, jevargi, municipal jevargi, ಸಾಮಾಜಿಕ ಹೋರಾಟಗಾರ ಮತ್ತು ಈ ಪ್ರಧಾನ ಮಂತ್ರಿ ಆವಾಸ ಯೋಜನೆಯಲ್ಲಿ ಫಲಾನುಭವಿಗಳಂತ ಹೊರಗೆ ಬಿದ್ದಂತ ವ್ಯಕ್ತಿ ನಾನು. ಬಹಳ ಅನ್ಯಾಯ ಆಗಿದೆ ಸರ್ ನಮಗೆ ಇದಕ್ಕೆಲ್ಲ.
ನಿಖರ ಹಾಗೂ ನೈಜ ಸುದ್ದಿಗಾಗಿ ನಮ್ಮ ನ್ಯೂಸ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ ಸದಾ ನಮ್ಮ ಜೊತೆಗಿರಿ.